ಎಲ್ಲರಿಗೂ ನಮಸ್ಕಾರ. ತುಂಬೆ ಜನ ಮನದಲ್ಲಿ ಅಚ್ಚೊತ್ತಿ ನಿಂತಿರುವ ಕಿರುಸಸ್ಯ. ಚಳಿಗಾಲದಲ್ಲಿ ಹೂ ಬಿಡುತ್ತದೆ. ಇತರ ಭಾಷೆಗಳಲ್ಲಿ ಇದರ ಹೆಸರು ತಮಿಳಿನಲ್ಲಿ ತುಂಬಾಯ್, ತೆಲುಗಿನಲ್ಲಿ ತುಂಬಾ, ಮಲಯಾಳಂನಲ್ಲಿ ತುಂಬಾ, ಕನ್ನಡದಲ್ಲಿ ತುಂಬೆ. ತುಂಬೆಯು ಹಾದಿ ಬೀದಿಗಳಲ್ಲಿ, ಖಾಲಿ ಜಾಗಗಳಲ್ಲಿ ತನಗೆ ತಾನೇ ಬೆಳೆದು ಜನರನ್ನು, ಕೀಟಗಳನ್ನು ಆಕರ್ಷಿಸುತ್ತದೆ. ಮನೆಗಳಲ್ಲಿ, ಕುಂಡಗಳಲ್ಲೂ ಸಹ ಇದನ್ನು ಬೆಳೆಸಬಹುದು. ಈ ಕಿರುಸಸ್ಯದ ಮತ್ತೊಂದು ಜಾತಿ ಹೆದ್ದುಂಬೆ. ಮಾನವ ಮತ್ತು ಪಶುವೈದ್ಯ ಎರಡರಲ್ಲೂ ಕೂಡ ಈ ಸಸ್ಯ ಬಳಕೆಯಾಗುತ್ತದೆ. ಯಕೃತ್ ರೋಗಗಳನ್ನು ಗುಣಪಡಿಸಲು ತುಂಬೆ ಹೂಗಳನ್ನು ಒಣಗಿಸಿ ಬಳಸಲಾಗುತ್ತದೆ. ಇದರ ಎಲೆಗಳನ್ನು ಅರೆದು ರಸವನ್ನು ಸರ್ಪ ವಿಷಕ್ಕೆ ಮದ್ದಾಗಿ ಬಳಸುತ್ತಾರೆ. ತೀವ್ರವಾದ ಮಲೇರಿಯಾ, ಶೀತದಿಂದ ಬರುವ ತಲೆನೋವು ಗುಣಪಡಿಸಲು ಗಿಡದ ರಸ ಬಳಕೆ ಮಾಡುತ್ತಾರೆ. ಸಸ್ಯ ಶಾಸ್ತ್ರೀಯವಾಗಿ ಇದನ್ನು ಲೇಬಿಯೇಟಿ ಕುಟುಂಬಕ್ಕೆ ಸೇರಿಸಿ LeucasAspera ಎಂದು ಕರೆಯಲಾಗುತ್ತದೆ. ತುಂಬೆ ಹೂವು ಧಾರ್ಮಿಕ ಮತ್ತು ಔಷಧೀಯ ಗುಣಗಳಿಗೆ ಹೆಸರುವಾಸಿಯಾಗಿದೆ. ಶಿವ ಮತ್ತು ಗಣೇಶನ ಪೂಜೆಯಲ್ಲಿ ಪ್ರಮುಖವಾಗಿ ಬಳಸಲಾಗುವ ಈ ಹೂವು ಚರ್ಮರೋಗ, ಜಂತುಹುಳ, ಜೀರ್ಣಕ್ರಿಯೆ, ಕೆಮ್ಮು ಮತ್ತು ಕೀಲು ನೋವಿನಂತಹ ಆರೋಗ್ಯದ ಸಮಸ್ಯೆಗಳಿಗೆ ರಾಮಬಾಣ. ಇದರ ರಸವನ್ನು ಚರ್ಮದ ಮೇಲೆ ಹಚ್ಚಲು ಮತ್ತು ಕಷಾಯ ಮಾಡಿ ಸೇವಿಸಲು ಬಳಸಬಹುದು. ಉಪಯೋಗಗಳು: ಧಾರ್ಮಿಕ ಪ್ರಾಮುಖ್ಯತೆ. ಶಿವನಿಗೆ ಪ್ರಿಯವಾದ ಹೂವು. ಗಣೇಶ, ಲಕ್ಷ್ಮೀ ಪೂಜೆಗೆ ಬಳಸುವುದರಿಂದ ಸಂಪತ್ತು ಮತ್ತು ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಚರ್ಮದ ಸಮಸ್ಯೆಗಳು: ತುರಿಕೆ, ಕಜ್ಜಿ ಮತ್ತು ಚರ್ಮದ ಕಲೆಗಳನ್ನು ನಿವಾರಿಸಲು ತುಂಬೆ ಗಿಡದ ರಸವನ್ನು ಚರ್ಮಕ್ಕೆ ಹಚ್ಚಿಕೊಳ್ಳಬಹುದು. ಕೀಲು ನೋವು: ತುಂಬೆ ಗಿಡದ ಕಾಂಡವನ್ನು ನೀರಿನಲ್ಲಿ ಕುದಿಸಿ ಆ ನೀರನ್ನು ಬಟ್ಟೆಯಲ್ಲಿ ಅದ್ದಿ ಮಂಡಿ ನೋವು ಅಥವಾ ಊತವಿರುವ ಜಾಗದ ಕಡೆ ಒತ್ತಿಕೊಳ್ಳುವುದರಿಂದ ನೋವು ನಿವಾರಣೆಯಾಗುತ್ತದೆ. ಜಂತುಹುಳ ಸಮಸ್ಯೆ: ತುಂಬೆ ಹೂವು ಮತ್ತು ಎಲೆಯ ರಸಕ್ಕೆ ಸ್ವಲ್ಪ ಜೇನುತುಪ್ಪ ಬೆರೆಸಿ ಕುಡಿಸುವುದರಿಂದ ಈ ಸಮಸ್ಯೆ ದೂರವಾಗುತ್ತದೆ. ಜೀರ್ಣಕ್ರಿಯೆ ಮತ್ತು ಜ್ವರ: ತುಂಬೆ ಗಿಡದ ಕಷಾಯವನ್ನು ಸೇವಿಸುವುದರಿಂದ ಜೀರ್ಣಶಕ್ತಿ ಹೆಚ್ಚುತ್ತದೆ ಮತ್ತು ಜ್ವರ, ಶೀತ, ಕೆಮ್ಮು ಕಡಿಮೆಯಾಗುತ್ತದೆ. ಮಹಿಳೆಯರ ಆರೋಗ್ಯದಲ್ಲೂ ಕೂಡ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅತಿಯಾದ ರಕ್ತಸ್ರಾವದ ಸಮಸ್ಯೆಗೆ ತುಂಬೆ ರಸದ ಜೊತೆಗೆ ಎಳ್ಳೆಣ್ಣೆ, ನಿಂಬೆ ರಸ ಸೇರಿಸಿ ಸೇವಿಸುವುದರಿಂದ ಪರಿಣಾಮಕಾರಿಯಾಗುತ್ತದೆ. ತುಂಬೆಯ ಹೂವನ್ನು ದ್ರೋಣಪುಷ್ಪ ಎಂದು ಕರೆಯಲಾಗುತ್ತದೆ. ತುಂಬೆಯ ಗಿಡಕ್ಕೆ ಮನುಷ್ಯನ ಕಷ್ಟಗಳನ್ನು, ನೋವುಗಳನ್ನು, ದೃಷ್ಟಿ ದೋಷವನ್ನು ದೂರ ಮಾಡುವ ಸಾಮರ್ಥ್ಯವಿದೆ. ಇದೊಂದು ತಾಂತ್ರಿಕ ಶಕ್ತಿಯುಳ್ಳ ಗಿಡವಾಗಿದೆ. ತುಂಬೆ ಗಿಡವನ್ನು ಕೀಳುವ ವಿಧಾನ: ಮಂಗಳವಾರದ ದಿನದಂದು ಮಾತ್ರ ಈ ಗಿಡವನ್ನು ಕೀಳಬೇಕು. ಸೋಮವಾರದಂದೇ ನಮಸ್ಕರಿಸಿ ಭಕ್ತಿಯಿಂದ ಬೇರುಗಳ ಸಮೇತ ಕೀಳಬೇಕು. ತಾಯ್ತದಲ್ಲಿ ಬೇರನ್ನು ಕಟ್ಟಿಕೊಳ್ಳಲು ಕೂಡ ಇದು ಉಪಯೋಗ. ಗಿಡದ ಬೇರುಗಳನ್ನು ಒಂದು ವಾರ ಕಾಲ ಮಂಗಳವಾರ ದಿನ ಪೂಜಿಸಿ ಆ ಬೇರನ್ನು ತಾಯ್ತದಲ್ಲಿ ಹಾಕಿ ಕೆಂಪು ದಾರದಲ್ಲಿ ಕುತ್ತಿಗೆ, ಅಥವಾ ಕೈಗೆ ಅಥವಾ ಸೊಂಟಕ್ಕೆ ಕಟ್ಟಿಕೊಂಡರೆ ಇದರಿಂದ ಆರೋಗ್ಯ ಸಮಸ್ಯೆಗಳು, ಕಣ್ಣು ದೃಷ್ಟಿ, ತಂತ್ರ ಮಂತ್ರಗಳ ಪ್ರಭಾವ, ದುಷ್ಟಶಕ್ತಿಗಳ ಪ್ರಭಾವ ಕಡಿಮೆಯಾಗುವುದು. ಕಪ್ಪು ದಾರದಲ್ಲೂ ಕೂಡ ಕಟ್ಟಿಕೊಳ್ಳಬಹುದು. ಗಿಡದ ಬೇರನ್ನು 108 ಚಿಕ್ಕ ತುಂಡುಗಳಾಗಿ ಕತ್ತರಿಸಿ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ದೇವರ ಮುಂದೆ ಪೂಜೆ ಮಾಡಿ ಕಟ್ಟಿಕೊಂಡರೆ ಅಪಘಾತ, ಕುಟುಂಬದಲ್ಲಿ ಬರುವ ಕಲಹಗಳು, ವ್ಯಾಪಾರದಲ್ಲಿ ಉಂಟಾಗುವ ನಷ್ಟ, ಮಾನಸಿಕ ಒತ್ತಡ, ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ದೂರವಾಗುತ್ತವೆ. ಇಷ್ಟೆಲ್ಲ ಔಷಧೀಯ ಗುಣ ಮತ್ತು ತಾಂತ್ರಿಕ ಗುಣ ಮತ್ತೆ ಪ್ರಧಾನವಾಗಿ ಪೂಜೆಯ ಕಾರ್ಯಕ್ರಮದಲ್ಲಿ ಕೂಡ ಈ ಗಿಡವನ್ನ ಬಳಸಲಾಗುತ್ತದೆ. ನಾನು ಕೊಟ್ಟಿರುವಂತಹ ಈ ಮಾಹಿತಿ, ತುಂಬೆಯ ಗಿಡದ ಬಗ್ಗೆ ಕೊಟ್ಟಿರುವಂತಹ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಈ ತುಂಬೆಯ ಅತ್ಯುತ್ತಮ ಔಷಧೀಯ ಗುಣಗಳನ್ನ ಉಪಯೋಗ ಪಡಿಸಿಕೊಳ್ಳಬಹುದು. ಕೆಲವಾರು ಸಂದರ್ಭಗಳಲ್ಲಿ ಕೂಡ ಆ ವಿಷ ಜಂತುಗಳು ಕಡಿದಾಗ ಇದರ ಒಂದು ಎಲೆಯ ರಸ ಅತ್ಯಂತ ಪರಿಣಾಮಕಾರಿಯಾಗಿರುವಂಥದ್ದು. ಹೂಗಳ ತುದಿಯಲ್ಲಿ ಮಕರಂದ ಇರುತ್ತದೆ, ಜೇನಿನಂತಹ ಸಿಹಿಯಾಗಿರುತ್ತದೆ. ಹಾಗಾಗಿ ಆ ಚಿಕ್ಕ ಚಿಕ್ಕ ದುಂಬಿಗಳಿಗೆ ಮತ್ತೆ ಜೇನು ಹುಳಗಳಿಗೆ ಇದು ಬಹಳ ಇಷ್ಟವಾದಂತಹ ಒಂದು ಹೂವು. ಹಾಗೂ ನಾವು ಕೂಡ ಅದರ ಒಂದು ರುಚಿಯನ್ನ ನೋಡಿದಾಗ ಆ ಕೊನೆಯಲ್ಲಿ ಸಿಹಿಯಾದ ಒಂದು ಮಧು ಇರುವಂಥದ್ದು ಕೂಡ ಕಂಡು ಬರುತ್ತೆ. ಇದನ್ನು ನೀವು ನೋಡಬಹುದು. ಹಾಗಾಗಿ ಇಷ್ಟೆಲ್ಲ ಗುಣಗಳಿರುವಂತಹ ತುಂಬೆಯ ಸಸ್ಯ ನಾವು ಮನೆಗಳಲ್ಲೂ ಕೂಡ ಬೆಳೆಸ್ಕೊಂಡು ಪೂಜೆಗೆ ಮತ್ತೆ ಔಷಧೀಯ ಗುಣಗಳಿಗೋಸ್ಕರ ಇದನ್ನ ಬಳಸಬಹುದು. ಖಂಡಿತ ಇದನ್ನ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಬಳಸ್ಕೋಬಹುದು. ಇದರ ಎಲೆ ಮತ್ತು ಹೂಗಳನ್ನ ಒಣಗಿಸಿ ಮನೆಯಲ್ಲಿ ಅದನ್ನ ಹೊಗೆ ಹಾಕೋದು ಅಥವಾ ಧೂಪ ಹಾಕೋದು ಬಳಸ್ಕೊಂಡಾಗ ಆ ಗಾಳಿಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಮತ್ತೆ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಕೂಡ ನಾಶ ಹೊಂದುತ್ತದೆ. ಇದನ್ನು ಕೂಡ ನಾವು ಮಾಡಿ ನೋಡಬಹುದು. ಹಾಗಾಗಿ ಇಷ್ಟೆಲ್ಲ ಔಷಧೀಯ ಸಸ್ಯಗಳಿರುವಂತಹ ತುಂಬೆ ಗಿಡವನ್ನ ಮನೆಗಳಲ್ಲಿ, ಪಾಟ್ಗಳಲ್ಲಿ ಬೆಳೆಸ್ಕೊಂಡು ಅದರ ಉಪಯೋಗವನ್ನ ನಾವು ಮಾಡ್ಕೊಳ್ಬಹುದು. ನಮ್ಮ ಮನೆಯ ಮುಂದಿರುವ ನಮ್ಮ ಹಿತ್ತಲಲ್ಲಿರುವಂತಹ ಗಿಡಗಳಿಂದಲೇ ನಮ್ಗೆ ಔಷಧೀಯ ಗುಣ ಇದೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಹಾಗಾಗಿ ಇದನ್ನ ಕೂಡ ನಾವು ಪರಿಪೂರ್ಣವಾಗಿ ಇದನ್ನ ಬಳಸ್ಕೊಳ್ಬಹುದು. ಬಳಸ್ಕೊಂಡು ಇದನ್ನ ನಾವು ಮನೆ ಸುತ್ತಮುತ್ತ ಬಳಸ್ಕೊಂಡ್ರು ಕೂಡ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಮನೆಯೊಳಗೆ ಬರುವುದಿಲ್ಲ ಅಥವಾ ನಾಶ ಹೊಂದುತ್ತವೆ. ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.